Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗ ರಂಗೋಲಿ ಬಿಡ್ತಾ ಇದ್ದೀನಿ. ರಂಗೋಲಿ ಬಿಟ್ಟು ಇವಾಗ ಮತ್ತೆ ಬೆಳಗ್ಗೆ ಮಾರ್ನಿಂಗ್ ಏನೇನು ರೋಟೀನ್ ಚಾಲು ಆಗುತ್ತೆ ಅನ್ನೋದು ನಿಮಗೂ ಕೂಡ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ರಂಗೋಲಿ ಬಿಡ್ತಾ ಇದ್ದೀನಿ. ರಂಗೋಲಿ ಬಿಟ್ಟ ನಂತರ ಅಡುಗೆ ಮನೆಗೆ ಹೋಗ್ಬಿಟ್ಟು ಮಕ್ಕಳಿಗೆ ಟಿಫಿನ್ಗೆ ರೆಡಿ ಮಾಡ್ಕೋಬೇಕು ಅಂದ್ಕೊಂಡೀನಿ. ಏನು ರೆಡಿ ಮಾಡ್ತೀನಿ ಅಂತ ಹೇಳಿದ್ರೆ, ಮಾಮೂಲಿ ನೋಡಿರಿ, ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ರೊಟ್ಟಿ ಇಲ್ಲ ಚಪಾತಿ ಈ ಥರ ಜಾಸ್ತಿನೇ ನಾವು ಯೂಸ್ ಮಾಡೋದ್ರಿ. ಹಾಗಾಗಿಬಿಟ್ಟು ಇವಾಗ ಚಪಾತಿ ಹಾಕ್ಕೊತೀನಿ ರೀ. ಹಾಕ್ಕೊಂಡು ಮತ್ತೇನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಸಿಂಪಲ್ ಆಗಿರುವಂಥ ಒಂದು ರಂಗೋಲಿ ಬಿಡ್ತಾ ಇದ್ದೀನಿ. ಇದನ್ನು ಬಿಟ್ಟ ನಂತರ ನಿಮ್ಗೆ ಅಡುಗೆ ಮನೆಗೆ ಕರ್ಕೊಂಡು ಹೋಗ್ತೀನಿ ರೀ. ಬನ್ನಿರಿ ಫ್ರೆಂಡ್ಸ, ಅಡುಗೆ ಮನೆಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಚಪಾತಿ ಆಲ್ರೆಡಿ ಹೇಳಿದ್ನಲ್ಲ ನಿಮ್ಗೆ, ಹಾಗಾಗಿ ನಾನು ಇವಾಗ ಹಿಟ್ಟು ನಾದಿಟ್ಟಿದ್ದೆ ಬೆಳಗ್ಗೆನೇ ಹಳ್ಕೊತದ ಅಂತಂದ್ಬಿಟ್ಟು. ಚೆನ್ನಾಗಿ ಮೆತ್ತಗಾಗುತ್ತೆ ಚಪಾತಿ ಹಿಟ್ಟು ನಾದಿಡೋದ್ರಿಂದ, ಹಾಗೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇವಾಗ ಪಟ ಪಟ ಮಕ್ಕಳಿಗೆ ಇವಾಗ ಬುತ್ತಿಗೆ ಚಪಾತಿ ಮಾಡ್ಕೊತೀನಿ ರೀ. ಚಪಾತಿ ಅದು ಮಾಡ್ಕೊಂಡು ಹಾಗೆ ಅವ್ರಿಗೆ ಚಿತ್ರಾನ್ನನೂ ಕೂಡ ಮಾಡ್ಕೊಂಡ್ರಾಯ್ತು ಅಂತಂದ್ಬಿಟ್ಟು ಚಿತ್ರಾನ್ನಕ್ಕೂ ನಾನು ರೆಡಿ ಮಾಡಿಟ್ಟಿದ್ದೀನಿ. ಇದು ಚಪಾತಿ ಹಾಕ್ಕೊಂಡು ನಾನಿವಾಗ ಚಿತ್ರಾನ್ನ ಮಾಡ್ಕೊತೀನಿ ರೀ. ಯಾವುದೇ ಒಂದು ರೆಸಿಪಿ ಇದ್ದರೆ ನಿಮಗೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಡೈಲಿ ರೋಟೀನ್ ಈ ಥರ ಮಕ್ಕಳಿಗೆ ಟಿಫಿನ್ಗೆ ಊಟಕ್ಕೆ ಅದು ನಾವು ಈ ಥರನೇ ಮಾಡೋದು. ಹಂಗಾಗಿಬಿಟ್ಟು ನಾನು ಯಾವ ಥರ ನಾನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಏನು ಮಾಡಿದೆ ರೀ, ನಾನು ಚಹಾ ಕುದ್ಸೋಕ್ಕೇ ಇಟ್ಟಿದ್ದೀನಿ ರೀ ಬೆಳಗ್ಗೆ ಎಲ್ಲ ಮಾರ್ನಿಂಗ್. ಹಂಗಾಗಿಬಿಟ್ಟು ಈ ಕಡೆ ಚಪಾತಿ ಮಾಡ್ತಾ ನಾನು ಈ ಕಡೆ ಚಹಾ ಮಾಡೋಕೆ ಇಟ್ಟಿದ್ದೀನಿ ರೀ. ಇವಾಗ ನಮ್ಮ ಮನೆಯವ್ರನ್ನೂ ಕೂಡ ಎದ್ಬಿಟ್ಟು ಅಲ್ಲ ತಿಕ್ಕೊಳಕ್ಕೆ ಹೋಗ್ಯಾರ ರೀ ನಮ್ಮ ಮಕ್ಕಳು, ನಮ್ಮ ಮನೆಯವ್ರು ಎಲ್ಲರೂ. ಹಾಗಾಗಿ ಯಾಕಂದರೆ ಕೆಳಗಡೆ ಹೋಗ್ಬೇಕಾಗ್ತದೆ ರೀ, ಇಲ್ಲಿ ಬಾತ್ರೂಮ್ ಇಲ್ಲರಿ ಮೇಲ್ಗಡೆ. ಹಂಗಾಗಿ ಕೆಳಗೆ ಹೋಗಿ ನಾವು ಬಾತ್ರೂಮ್ ಅದು ಅಲ್ಲೇ ಇರುತ್ತೆ. ಹಾಗಾಗಿಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಜಳಕ ಅದು ಮುಗಿಸ್ಕೊಂಡು ಇವಾಗ ಬರ್ತಾರೆ. ಇವಾಗ ಚಿತ್ರಾನ್ನ ಮಾಡ್ತಾಯಿದ್ದೀನಿ ರೀ, ಲೆಮನ್ ರೈಸ್. ಹಾಗೆ ಪೂಜೆ ಅದನ್ನು ಮುಗಿಸ್ಕೊಂಡಿದ್ದೆ. ಇವತ್ತು ಯಾವ ಥರ ಪೂಜೆ ಮಾಡಿದ್ದೀನಿ ನೋಡಿರಿ. ನಂದು ಡೈಲಿ ಈ ಥರ ಪೂಜೆ ಇರುತ್ತೆ ಸಿಂಪಲ್ಲಾಗಿ. ಹೂವು ಇದ್ರಂತೂ ತುಂಬಾ ಲಕ್ಷಣ ನೋಡಿರಿ. ದೇವರ ಪೂಜೆ ಮಾಡೋಕ್ಕೆ ನನಗಂತೂ ಹೂವು ಇದ್ದರೆ ತುಂಬ ಇಷ್ಟ ಆಗುತ್ತೆ.
ಬಾಕ್ಸಲ್ಲಿ ಹಾಕಿರ್ಬೋದು ರೀ, ತುಂಬಾ ಚೆನ್ನಾಗಿದಾವೆ ರೀ. ಹಂಗಾಗಿಬಿಟ್ಟು ನೋಡಿರಿ, ದಪ್ಪ ಮೆಣಸಿನ್ಕಾಯಿ ಈ ಥರ ತೊಗೊಂಡು ಬಂದಿದ್ದೆ. ಟೊಮೆಟೊ ಎಕ್ಸ್ಟ್ರಾ ಅದಾವೆ ರೀ ಒಂದಿಷ್ಟು. ಚೌಳಿಕಾಯಿ ತೊಳೆದಿಟ್ಟೇನಿ ರೀ. ಸ್ವಲ್ಪ ನೀರಿನ ಅಂಶ ಹೋದ ನಂತರ ಬಾಕ್ಸಲ್ಲಿ ಹಾಕಿಡ್ತೇನೆ ರೀ ಒಂದು ಸ್ವಲ್ಪ. ಅದಕ್ಕೋಸ್ಕರ ನಾನು ಇದ್ರೊಳಗೆ ಹಾಕಿಟ್ಟೇನಿ ರೀ. ಸ್ವಲ್ಪ ನೀರಿನ ಅಂಶ ಹೋಯ್ತಂದ್ರೆ ಡಬ್ಬದಾಗ ಹಾಕಿಡ್ತೇನೆ ರೀ. ಈಗ ಫ್ರೆಂಡ್ಸ್, ಇಷ್ಟ ಆಗ್ಯದ ಅಂದ್ಕೊಂಡೀನಿ. ಈ ಥರ ಬಾಕ್ಸ್ ಇರೋದ್ರಿಂದ ಫ್ರಿಜ್ಜಲ್ಲಿ ಪ್ಲೇಸಸ್ ಕಡಿಮೆ ನಮ್ಗೆ ಸಿಗುತ್ತೆ. ಇಲ್ಲಾಂದರೆ ಈ ಥರ ದೊಡ್ಡ ದೊಡ್ಡದಾಗಿ ಇಟ್ಟಾಗ ಏನಾಗ್ತದೆ, ಏನಾದರೂ ಇಡಬೇಕಂದ್ರೆ ಪ್ಲೇಸ್ ಜಾಸ್ತಿ ಸಿಗಂಗಿಲ್ಲ. ಹಂಗಾಗಿಬಿಟ್ಟು ಈ ಥರ ಇಡೋದ್ರಿಂದ ನಮ್ಗೆ ಸ್ವಲ್ಪ ಜಾಗ ಉಳ್ಕೋತದೆ, ಮತ್ತು ಇನ್ನೂ ಏನಾದ್ರೂ ಇಡ್ಬೋದು. ಇವೆಲ್ಲನೂ ಒರೆಸ್ಬಿಟ್ಟು ಹಾಕಿಟ್ಟೀನಿ ರೀ. ಇದು ನೀರಿನ ಅಂಶ ಅದ ರೀ, ಹಂಗಾಗಿಬಿಟ್ಟು ಇವೆಲ್ಲನೂ ಸ್ವಲ್ಪ ಒಣಗಿದ ನಂತರ, ನೀರಿನ ಅಂಶ ಎಲ್ಲ ಹೋದ ನಂತರ ಬಾಕ್ಸಲ್ಲಿ ಹಾಕಿಡ್ತೀನಿ. ಇದು ನೋಡಿರಿ, ಬೀಟ್ರೂಟು ತೊಳ್ಕೊಂಬಂದು ಇವಾಗ ಬಾಕ್ಸಲ್ಲೇ ಹಾಕಿಡ್ತೀನಿ ರೀ.
ಫ್ರೆಂಡ್ಸ್, ಬನ್ನಿ, ನಾನು ಫ್ರಿಜ್ಜಲ್ಲಿ ಯಾವ ಥರ ಇಟ್ಟಿದ್ದೀನಿ ಸ್ಟೋರ್ ಮಾಡಿ ಅಂತಂದು ನಿಮಗೂ ಕೂಡ ನಾನು ಶೇರ್ ಮಾಡಿದ್ರಾಯ್ತು, ತೋರಿಸಿದ್ರಾಯ್ತು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ.
ಹಾಯ್ ಫ್ರೆಂಡ್ಸ್, ನೋಡಿ, ನಾನು ಈ ಥರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟೀನಿ ನೋಡಿರಿ.
ಇವಾಗ ಜಾಸ್ತಿ 1 ಕೆಜಿ ಅದು ತಂದರೆ ಜಾಸ್ತಿ ಹಿಡಿಸುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಡಬ್ಬದಾಗ ನಾನು ಟೊಮೆಟೊ ಜಾಸ್ತಿ ಹಾಕಿಟ್ಟಿದ್ದೀನಿ ರೀ.
ಟೊಮೆಟೊ ಬಾಕ್ಸ್ ಎಕ್ಸ್ಟ್ರಾ 1 ಕೆಜಿ ಇತ್ತಂದ್ರೆ ಜಾಸ್ತಿ ಹಿಡಿಸ್ತಾವೆ ರೀ. ಅದಕ್ಕೋಸ್ಕರ ಇದೊಂದು ಹಾಕಿನಿ ರೀ.
ಹಾಗೆ ಸೌತೆಕಾಯಿ ಮತ್ತು ದಪ್ಪ ಮೆಣಸಿನ್ಕಾಯಿ, ಬೀಟ್ರೂಟು ಇವೆಲ್ಲನೂ ಈ ಥರ ನಾನು ಸ್ಟೋರ್ ಮಾಡಿಟ್ಟಿನಿ.
ಹಾಗೆ ಸೌತೆಕಾಯಿ, ಬೀಟ್ರೂಟು, ಇದು ಲೆಮನ್, ನಿಂಬೆಹಣ್ಣು ಡಬ್ಬದಾಗ ಹಾಕಿಟ್ಟಿನಿ ರೀ.
ಆ ಬಾಕ್ಸಲ್ಲಿ ನಿಂಬೆಹಣ್ಣು ಇಟ್ಟಿದ್ದೀನಿ ರೀ.
ಈ ಥರ ಇಡೋದ್ರಿಂದ ತುಂಬ ದಿನ
ಅಂದ್ರೆ ಒಂದು ಪೇಪರಲ್ಲಿ ಆ ಥರ ಉಂಡೆ ಮಾಡಿ ಇಟ್ಟರೆ ಏನಾಗುತ್ತೆ, 15 ಡೇಸ್ ಇಲ್ಲ 1 ಮಂತವರೆಗೆ ನಾವು ಅಷ್ಟೇ ತಾಜಾತನವಾಗಿರುತ್ತೆ ಫ್ರೆಂಡ್ಸ, ಚೆನ್ನಾಗಿರುತ್ತೆ.
ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಇಡ್ತೀನಿ ರೀ.
ನಾನು ಕೆಲವೊಂದು ವಿಡಿಯೋದಾಗೂ ನಿಮ್ಗೆ ತಿಳಿಸ್ಕೊಟ್ಟೀನಿ.
15 ಡೇಸ್ ಆಯಿತು.
ಹಂಗಾಗಿ ಇವಾಗ ನಾನು ಇಟ್ಟಿರೋದೆಲ್ಲ ಫ್ರಿಜ್ಜಿನಲ್ಲಿ ಈ ಥರ ಮಾಡಿ ಡಬ್ಬದಾಗ ಹಾಕಿ ಇಟ್ಬಿಡ್ತೀನಿ ರೀ.
ಈ ಥರ ಮಾಡೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ ಫ್ರೆಂಡ್ಸ್.
ತುಂಬ ದಿನ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ನಮ್ಗೆ ಅಂದ್ರೆ ನಮ್ಗೆ ಯಾವಾಗ ಜಾಸ್ತಿ ಯೂಸ್ ಮಾಡಿದ್ರೆ ಆಗುತ್ತೆ, ಎಕ್ಸ್ಟ್ರಾ ಜಾಸ್ತಿ ತಂದಾಗ ನಾವು ಈ ಥರ ಮಾಡಿಡ್ಬೋದು.
ನೋಡಿ, ಬೀಟ್ರೂಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ.
ಹಾಗೆ ಇವಾಗ ಶುಂಠಿ ಕೂಡ ಕ್ಲೀನಾಗಿ ತೊಳೆದ್ಬಿಟ್ಟು ಈ ಥರ ಡಬ್ಬದಾಗ ಹಾಕಿ ಇಟ್ಟಿದ್ದೀನಿ ರೀ. ಇದನ್ನು ಕೂಡ ಜಾಸ್ತಿ ದಿನವೇ ಬರುತ್ತೆ.
ಶುಂಠಿ
ನಾವು ಹೆಂಗೆ ಯೂಸ್ ಮಾಡ್ತೀವಿ, ಜಾಸ್ತಿ ತಂದಾಗ ನಾವು ಈ ಥರ ಇಡೋದ್ರಿಂದ ತುಂಬಾ ಚಲೋ.
ಶುಂಠಿ ಗ್ರೈಂಡ್ ಮಾಡಿ
ಹಂಗಾಗಿಬಿಟ್ಟು ಫ್ರೆಂಡ್ಸ, ಹಾಗೆ ಕಾಳುಗಳು ಕೂಡ ನಾನು ಈ ಥರ ಡಬ್ಬ ಅವೆಲ್ಲನೂ ಯೂಸ್ ಮಾಡಿ ಶೇಂಗಾ ಮತ್ತು ಕಡಲೆ ಬೇಳೆ, ಉದ್ದಿನ ಬೇಳೆ ಎಕ್ಸ್ಟ್ರಾ ಇರ್ತಲ್ಲ, ಹೊರಗಡೆ ಇಟ್ಟಾಗ ಏನಾಗ್ತದೆ, ಹುಳಗಳು ಆಗೋ ಚಾನ್ಸ್ ಇರುತ್ತೆ.
ನೋಡಿ, ಶೇಂಗಾ, ಉದ್ದಿನಬೇಳೆ, ಇದು ರಾಗಿ ಹಿಟ್ಟು ಅದ ರೀ,
ಹಂಗಾಗಿಬಿಟ್ಟು ನಾನು ಈ ಥರ ಸ್ಟೋರ್ ಮಾಡಿ ಇಟ್ಟೀನಿ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಲೈಕ್ ಕೊಡಿ, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಹೇಳ್ತೆ ಫ್ರೆಂಡ್ಸ್.
ಕಡ್ಲೆಬೇಳೆ ಈ ಥರ ಕೊಬ್ಬರಿ
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.
ಸ್ಟೋರ್ ಮಾಡಿ ಇಟ್ಟು ನೋಡಿ. ಇಲ್ಲಿ ಒಂದು ಸ್ವಲ್ಪನೇ ಸೊಪ್ಪು ಅದ ರೀ, ಕಡಲೆ ಸೊಪ್ಪು, ಮೆಂತ್ಯ ಸೊಪ್ಪು ಅದ ರೀ, ಇಟ್ಟು ನೋಡಿರಿ.
ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ. ಇದ್ರೊಳಗೆ ಸೊಪ್ಪು ಹಾಕಿದ್ದೀನಿ, ಕಡಲೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು.
ನೋಡಿ ಫ್ರೆಂಡ್ಸ್,
ಮತ್ತು ನಿಮ್ಗೆ ಹೆಂಗೆ ಅನಿಸಿತು, ನಾನು ಫ್ರಿಜ್ಜದ್ದು ಯಾವ ಥರ ಸ್ಟೋರ್ ಮಾಡಿಟ್ಟೀನಿ ಅಂತ ಅನ್ನೋದು ಕೂಡ ನಿಮ್ಗೆ ತಿಳಿಸಿದ್ದೇನೆ.
ಎತ್ತಿಟ್ಟೆ ನೋಡಿ ಹೇಗಿದೆ.
ಇದು ಕುಕ್ಕರ್ದು ನೋಡಿ, ಈ ಥರ ಫ್ರಿಜ್ಜಲ್ಲಿ ಐಸಲ್ಲಿ ಇಟ್ಟಾಗ ಜಾಸ್ತಿ ದಿನ ಬಾಳಿಕೆ ಬರುತ್ತೆ.
ರಬ್ಬರ್ ಫ್ರಿಜ್ ರಬ್ಬರ್ ಈ ಥರ ಇಡೋದ್ರಿಂದ ಸ್ವಲ್ಪ ತುಂಬ ದಿನ ಬಾಳಿಕೆ ಬರುತ್ತೆ.
ಜಲ್ದಿ ಒಂದೊಂದು ಹಾಳಾಗುತ್ತೆಲ್ಲ, ಆ ಥರ ಆಗಂಗಿಲ್ಲ ಐಸ್ ಕೆಳಗೆ ಇಟ್ಟಾಗ.
ಅದಕ್ಕೋಸ್ಕರ ನಾನು ಅಡುಗೆ ಆದ ತಕ್ಷಣ ಫ್ರಿಜ್ಜಲ್ಲೇ ಇಡ್ತೇನೆ ರೀ.
ನೆಕ್ಸ್ಟ್ ವಿಡಿಯೋದೊಂದಿಗೆ ತಿಳಿಸ್ತೇನೆ.
ನೋಡಿರಿ, ಸ್ವಲ್ಪ ಐಸ್ ಗಡ್ಡೆ ರೀ.
Take care, bye friends.